ಪಂಜಾಬ್ನ ಜಲಂಧರನಲ್ಲಿ ಭಾರತ ಸೇನೆಯಲ್ಲಿ ಕರ್ತವ್ಯನಿರತ ಗದಗ ಜಿಲ್ಲೆ ಯೋಧನೋರ್ವ ವೀರ ಮರಣವನ್ನಪ್ಪಿದ್ದಾನೆ. 31 ವರ್ಷದ ಮಂಜುನಾಥ ಗಿಡ್ಡಮಲ್ಲನವರ್ ಎಂಬ ಯೋಧ ಮೃತಪಟ್ಟಿದ್ದಾನೆ. ಇವರು ಗದಗ ತಾಲೂಕಿನ ಹಿರೇಕೊಪ್ಪ ಗ್ರಾಮದ ಯೋಧನಾಗಿದ್ದು, ಆರ್ಮಿನಲ್ಲಿ ಕಳೆದ 13 ವರ್ಷಗಳಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ. 3 ದಿನಗಳ ಹಿಂದೆ ಕರ್ತವ್ಯನಿರತ ವೇಳೆ ಯೋಧನಿಗೆ ವಿದ್ಯುತ್ ಸ್ಪರ್ಶವಾಗಿತ್ತು. ತಕ್ಷಣ ಎಎಸ್ಸಿ ಸೆಂಟರ್ ಸೇನಾ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಯೋಧ ಮಂಜುನಾಥ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಕುಟುಂಬ ಸಮೇತ ಸೇನಾ ವಸತಿ ಗೃಹದಲ್ಲಿ ವಾಸವಾಗಿದ್ದ ಮಂಜುನಾಥ ಸಾವಿನಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇತ್ತ ಸ್ವಗ್ರಾಮ ಹಿರೇಕೊಪ್ಪ ಗ್ರಾಮದಲ್ಲೂ ಯೋಧನ ಸಾವಿನ ಸುದ್ದಿ ತಿಳಿದು ಇಡೀ ಊರೇ ನಿರವ ಮೌನ ಆವರಿಸಿದಂತಿದೆ. ಯೋಧನ ಪಾರ್ಥಿವ ಶರೀರ ಇಂದು ತಾಯ್ನಾಡಿಗೆ ಆಗಮಿಸಲಿದೆ. ಜಿಲ್ಲಾಡಳಿತ ಸರ್ಕಾರಿ ಸಕಲ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆ ನಡೆಸಿಕೊಂಡಿದೆ. RISE OF NEWS, Hirekoppa.